ಇವರೊಂದು ನನ್ನನ್ನು ಜಾಪನೀಸ್ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗಿದ್ರು. ನೋಡಿದ್ರೆ ಯಪ್ಪ ಹೇಗಿತ್ತು ಅಂದರೆ, ನಾನು ಜೀವಮಾನದಲ್ಲಿ Sushi ತಿನ್ನಲ್ಲ ಅಂತ ಡಿಸೈಡ್ ಮಾಡಿದ್ದೆ. ಹಸಿ ಮೀನು ಗೊತ್ತಾ ಇದು, ಹಸಿ ಹಸಿ ಮೀನು ಯಪ್ಪ. Hello guys, welcome back to my channel.
Hello, hi.
Yes, ಇವಾಗ ಟೈಮ್ 2:30 ಆಯಿತು. ಜಪಾನಲ್ಲಿ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಉಂಟು. ಹಾಗೆ ಈ ಮಳೆಗೆ ನಾವು Sushi ತಿನ್ಲಿಕ್ಕಂತ ಹೊರಟಿದ್ದೇವೆ. ಎಲ್ಲಿಗೆ?
Hama Sushi.
S, ಹಾಮ ಸುಶಿಗೆ ಹೋಗ್ತಾ ಇದ್ದೇವೆ. Sushi ಅಂದರೆ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು ಬ್ಯಾಂಗ್ಳೂರಲ್ಲಿ. ಇವರೊಂದು ನನ್ನನ್ನು ಜಾಪನೀಸ್ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಒಂದು ಪೀಸ್ ಸುಶಿನ ಬಾಯಿಗಿಟ್ಟು ನೋಡಿದರೆ ಯಪ್ಪ ಹೇಗಿತ್ತು ಅಂದರೆ, ನಾನು ಜೀವಮಾನದಲ್ಲಿ Sushi ತಿನ್ನಲ್ಲ ಅಂತ ಡಿಸೈಡ್ ಮಾಡಿದ್ದೆ. ಬಟ್ ಯಾ, ಇವರಿಗಿಷ್ಟ Sushi. ಜಪಾನಿಗೆ ಬಂದ ಮೇಲೆ ಇಲ್ಲಿ ಫಸ್ಟ್ ಟೈಮ್ ನಾವು ಜಾಪನೀಸ್ ರೆಸ್ಟೋರೆಂಟಿಗೆ ಹೋದಾಗ Sushi ಮತ್ತೆ ಟ್ರೈ ಮಾಡಿದ್ವಿ. ಇವರೇ ಹೇಳಿದರು, ಇಲ್ಲ Sushi ಇಲ್ಲಿದ್ದು ಫುಡ್, ಸೊ ಇಲ್ಲಿ ಒಮ್ಮೆ ಟ್ರೈ ಮಾಡಲೇಬೇಕಂತ. ಇಲ್ಲಿ ಟ್ರೈ ಮಾಡಿದಾಗ ಎಷ್ಟು ಚಂದ ಇತ್ತು ಅಂದರೆ, ಇವಾಗ ನಾನೇ ಇವ್ರ ಜೊತೆ ಹೇಳ್ತಾ ಇರ್ತೇನೆ ಬನ್ನಿ Sushi ತಿನ್ಲಿಕ್ಕೆ ಹೋಗುವ ಅಂತ. ಅಷ್ಟು ಚಂದ ಇದೆ ಇಲ್ಲಿದು Sushi, ನಮಗಂತೂ ಭಾರಿ ಇಷ್ಟ. ಸೊ ಇವತ್ತು ನಾವು ಹೋಗ್ತಾ ಇದ್ದೇವೆ Sushi ತಿನ್ಲಿಕ್ಕಂತ. ನೋಡುವ, ನಿಮಗೂ ತೋರಿಸ್ತೇನೆ ಅಲ್ಲಿ ಹೇಗೆ ಇರುತ್ತೆ ಆ ಪ್ಲೇಸ್, ರೆಸ್ಟೋರೆಂಟ್ ಎಲ್ಲ ತೋರಿಸ್ತೇನೆ. ನೋಡುವ ಬನ್ನಿ.
ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಅದೇ ಆ Sushi ಜಾಗ. ನಾವೀಗ ರೀಚ್ ಆದ್ವಿ ಹಾಮ ಸುಶಿಗೆ. ಆ್ಯಂಡ್ ಇಲ್ಲಿ ನೋಡಿ, ರೇನಿ ಸೀಸನಲ್ಲಿ ಎಲ್ಲ ಕಡೆ ಈ ಥರ ಇಟ್ಟಿರ್ತಾರೆ ವೆಟ್ ಅಂಬ್ರೆಲಾನ ಈ ಥರ ಕವರ್ಗೆ ಹಾಕೊಂಡು ಒಳಗಡೆ ತಗೊಂಡು ಹೋಗ್ಲಿಕ್ಕೆ. ಆ್ಯಂಡ್ ಅಲ್ಲೇ ಪಕ್ಕದಲ್ಲಿ ಅದನ್ನು ಬಿಸಾಡೋಕೆ ಕೂಡ ಇಟ್ಟಿರ್ತಾರೆ. ಎಂಟರ್ ಆದ ತಕ್ಷಣ ನಾವಿಲ್ಲಿ ವೆಯ್ಟಿಂಗ್ ಟಿಕೆಟ್ನ ತಗೊಳ್ಬೇಕು. ಎಷ್ಟು ಜನ, ಹಾಗೆ ಕೌಂಟರ್ ಬೇಕಾ ಅಥವಾ ಟೇಬಲ್ ಬೇಕಾ ಅಂತ ಇಲ್ಲಿ ಚೂಸ್ ಮಾಡಬೇಕು. ನೋಡಿ, ಈ ಥರ ರಿಸಿಪ್ಟ್ ನಂಬರ್ ಸಿಗುತ್ತೆ ನಮಗೆ. 387 ಅಂತ ಇದೆ. ನೆಕ್ಸ್ಟ್ ನಮ್ಮ ನಂಬರ್ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕು. ನೋಡಿ, 387 ಅಂತ ಬಂದಿದೆ. ಸೊ ನಾವು ಆ ರಿಸಿಪ್ಟ್ನ ಮತ್ತೆ ತಗೊಂಡು ಸ್ಕ್ಯಾನ್ ಮಾಡಬೇಕು. ಆಗ ನಮಗೆ ಟೇಬಲ್ ನಂಬರ್ ರಿಸಿಪ್ಟ್ ಬರುತ್ತೆ. ನೋಡ್ಬೋದು, ನಂಬರ್ 45 ಅಂತ ಇದೆ. ಸೊ ಆ ಟೇಬಲ್ಗೆ ನಾವೀಗ ಹೋಗಬೇಕು. ಇಲ್ಲಿ ನೋಡ್ಬೋದು, ಇವರೆಲ್ಲ ಕೌಂಟರ್ಗಳಲ್ಲಿ ಕೂತ್ಕೊಂಡಿದ್ದಾರೆ. ಹಾಗೆ ನಾವೀಗ ನಮ್ಮ ಟೇಬಲ್ ಕಡೆಗೆ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲಿ ಇದೆ ಅಲ್ವಾ, 45 ಇದೆ ನಮ್ಮ ಟೇಬಲ್. ನೋಡಿ, ಇಲ್ಲಿ ಏನೇನಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಅಲ್ಲಿ ಗ್ರೀನ್ ಬಾಟಲ್ ಇದೆ ಅಲ್ವಾ, ಅದು ಮಾಚಾ ಟೀ ಪೌಡರ್. ವಾಟರ್ ಬೇಕಾದರೆ ಅದರಲ್ಲೇ ಬರುತ್ತೆ. ಹಾಗೆ ಕೆಲವೊಂದು ಸಾಸಸ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ, ಇದರಲ್ಲಿ ಫುಲ್ ಚಾಪ್ಸ್ಟಿಕ್ಸ್ ಇದೆ.
ಆ್ಯಂಡ್ ಇಲ್ಲಿ ನೋಡಿ, ಟೇಬಲ್ ಒಳಗಡೆನೇ ಎಲ್ಲನೂ ಇಟ್ಟಿದ್ದಾರೆ. ಲೈಕ್ ವೆಟ್ ಟಿಶ್ಯೂಸ್ ಆಗಿರ್ಬೋದು, ಸ್ಪೂನ್, ಫೋರ್ಕ್ಸ್, ಹಾಗೆ ಪಿಕಲ್ಡ್ ಜಿಂಜರ್ ಕೂಡ ಇಟ್ಟಿದ್ರು. ಅದರ ಜೊತೆ ಪೆಪ್ಪರ್ ಪೌಡರ್, ಪಿಂಕ್ ಸಾಲ್ಟ್, ಶಿಚಿಮಿ ಈ ಥರ ಎಲ್ಲನೂ ಇಟ್ಟಿರ್ತಾರೆ. ನಾವು ಬೇಕಾದ್ರೆ ಯೂಸ್ ಮಾಡ್ಕೋಬಹುದು. ಏನು ಗೊತ್ತಾ, ಇಲ್ಲಿ ಇದನ್ನು ನೋಡೋದೇ ಒಂದು ರೀತಿ ಮಜಾ. ನೋಡ್ಬೋದು, ವೆಯ್ಟರ್ಸ್ ಯಾರೂ ಇರಲ್ಲ ನಮಗೆ ಫುಡ್ ತಂದು ಕೊಡಲಿಕ್ಕೆ. ಈ ಥರ ನಾವು ಕುಳಿತ ಪ್ಲೇಸಿಗೆ ಆರ್ಡ್ರ್ ಮಾಡಿದರೆ ಫುಡ್ ಕನ್ವೇಯರ್ ಬೆಲ್ಟ್ ಥ್ರೂ ನಮ್ಮ ಟೇಬಲಿಗೆ ಬರ್ತದೆ. ಇಲ್ಲಿ ಹೇಗೆ ಗೊತ್ತಾ, ಪ್ರತಿ ಟೇಬಲ್ಗೂ ಒಂದು ಟ್ಯಾಬ್ ಕೊಟ್ಟಿರ್ತಾರೆ. ನಮಗೆ ಏನು ಫುಡ್ ಬೇಕು ಅದನ್ನು ಅದರಲ್ಲೇ ಆರ್ಡ್ರ್ ಮಾಡಬೇಕು. ನಾವು ಕೂಡ ಇಲ್ಲಿ ನಮ್ಮ ಫುಡ್ನ ಆರ್ಡ್ರ್ ಮಾಡ್ಕೊಂಡ್ವಿ. ಫುಡ್ ಬರೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಅವರಿಗೆ ಮಾಚಾ ಟೀ ಬೇಕಿತ್ತು, ಹಾಗಾಗಿ ಅವರೇ ಪ್ರಿಪೇರ್ ಮಾಡಿಕೊಂಡ್ರು. ನೋಡ್ಬೋದು, ಮಾಚಾ ಪೌಡರನ್ನು ಒಂದು ಗ್ಲಾಸಿಗೆ ಹಾಕ್ಕೊಂಡು ಬಿಸಿ ನೀರು ಹಾಕಿದರೆ ಆಯಿತು, ಮಾಚಾ ಟೀ ರೆಡಿ ಆಗ್ತದೆ. ಎಸ್ ನೋಡಿ, ನಮ್ಮ ಫುಡ್ ಬಂತು. ನೋಡಿದ್ರಲ್ವಾ, ಈ ಥರ ನಮ್ಮ ಟ್ಯಾಬಿಗೆ ನೋಟಿಫಿಕೇಷನ್ ಸೌಂಡ್ ಬರುತ್ತೆ ಫುಡ್ ಅರೈವ್ಡ್ ಅಂತ. ನಾವು ಜಸ್ಟ್ ಅದನ್ನು ಕಲೆಕ್ಟ್ ಮಾಡಬೇಕಷ್ಟೇ. ಒಂದು ಪ್ಲೇಟ್ ಆರ್ಡ್ರ್ ಮಾಡಿದರೆ ಅದರಲ್ಲಿ ಜಸ್ಟ್ 2 ಪೀಸಸ್ Sushi ಇರುತ್ತೆ ಅಷ್ಟೇ.
ಇಲ್ಲಿ ಭಾರಿ ಕಷ್ಟದ ವಿಷಯ ಎಂತ ಗೊತ್ತುಂಟ, ಇದನ್ನು ಹೇಗೆ ಹಿಡ್ಕೊಂಡು ತಿನ್ನೋದಂತ. ಇಲ್ಲಿ ಬರೋಕ್ಕಿಂತ ಫಸ್ಟ್ ನನಗೆ ಹೇಗಂತಾನೆ ಗೊತ್ತಿರ್ಲಿಲ್ಲ ಇದನ್ನು ಹೇಗೆ ಯೂಸ್ ಮಾಡೋದಂತ. ಬಂದ್ಮೇಲೆ ಸ್ವಲ್ಪ ಕಲ್ತಿದ್ದೇನೆ, ಆದ್ರೂ ಕಷ್ಟನೇ. ನಮಗೆ ನಮ್ಮ ಕೈಯಲ್ಲಿ ತಿನ್ನೋದೇ ಒಳ್ಳೇದು. ಬಟ್ ಯಾ, ಹೇಗೋ ಒಂದು ಒಟ್ರಾಶಿ ಹೊಟ್ಟೆಯೊಳಗೆ ಹೋದ್ರೆ ಆಯ್ತು ಅಷ್ಟೇ. ನೋಡುವ, ಟ್ರೈ ಮಾಡ್ತೇನೆ. ಇದಕ್ಕೆ ತುಂಬ ಟ್ರಿಕ್ಸ್ ಇದೆ ಅಂತೆ, ಹೀಗೆ ಇಟ್ಕೊಳ್ಬೇಕು ಹೀಗೆ ಇಟ್ಕೊಳ್ಬೇಕಂತ. ಬಟ್ ಏನೋ ಒಂದು ನೋಡುವ. ಹಸಿ ಮೀನು ಗೊತ್ತಾ ಇದು, ಹಸಿ ಹಸಿ ಮೀನು ಯಪ್ಪ.
ಈಗ ನೋಡಿ ನನ್ನ ಯಜಮಾನ್ರದ್ದು ಟರ್ನ್. ಅವ್ರಿಗೆ ಮಾತ್ರ ಚಾಪ್ಸ್ಟಿಕ್ಕಲ್ಲಿ ತಿಂದು ಒಳ್ಳೆ ಅಭ್ಯಾಸ ಉಂಟು. ಗೈಸ್ ಏನು ಗೊತ್ತಾ, ಈ Hama Sushi one of the cheapest place ಅಂತ ಕೂಡ ಹೇಳ್ಬೋದು. ನೀವೇ ನೋಡಿದ್ರಲ್ವಾ, ಜಸ್ಟ್ 100 ಯೆನ್ನಿಗೆ ಒಂದು ಪ್ಲೇಟ್ Sushi ಸಿಗುತ್ತೆ. ಟೇಸ್ಟ್ ವೈಸ್ ಕೂಡ ಬೆಸ್ಟ್ ಇದೆ. ನನಗೆ ಅಂತೂ Sushi ಅಷ್ಟೊಂದು ಇಷ್ಟನೇ ಇರಲಿಲ್ಲ, ಇಲ್ಲಿ ತಿಂದ ಮೇಲೆ ಇಷ್ಟ ಆಯಿತು. ಇಲ್ಲಿ ಕೆಲವೊಂದು Raw fish ಕೂಡ ಕೊಡ್ತಾರೆ, ಬಟ್ ಅದು ನಿಜವಾಗ್ಲೂ ಹಸಿ ಅಂತ ಅನಿಸೋದೇ ಇಲ್ಲ, ಏನೋ ಜೆಲ್ಲಿ ಟೈಪ್ ಫೀಲ್ ಆಗುತ್ತೆ. ತುಂಬಾ ಫ್ರೆಶ್ ಇದೆ ಇಲ್ಲಿ ಸಿಗೋ ಫಿಶ್.
ಅಷ್ಟು ತಿಂದು ಮುಗ್ದ ಮೇಲೆ ನಾವು ಇನ್ನೂ ಸ್ವಲ್ಪ ಸುಶಿನ ಆರ್ಡರ್ ಮಾಡಿದ್ವಿ. ಇಲ್ಲಿ ಎಲ್ಲ types of sea food sushi ಕೂಡ ಸಿಗುತ್ತೆ. ನಾವು ಆಲ್ಮೋಸ್ಟ್ ಎಲ್ಲ ಕೂಡ ಟ್ರೈ ಮಾಡಿದ್ದೇವೆ. ನನಗೇನಂದರೆ ರಾ ಫಿಶ್ ಅಷ್ಟೊಂದು ಇಷ್ಟ ಆಗಲ್ಲ, ಏನೋ ಹಸಿ ಹಸಿ ತಿಂದ ಫೀಲ್ ಸ್ವಲ್ಪ. ಹಾಗಾಗಿ ನಾವು ಸ್ವಲ್ಪ ಕುಕ್ಡ್ ಫಿಶ್ನೇ ಜಾಸ್ತಿ ಚೂಸ್ ಮಾಡ್ತೇವೆ. Prawns, squid, octopus, caviar, oyster, egg sushi ಎಲ್ಲನೂ ಇದೆ, ನೋಡ್ಬೋದು. ಅದರ ಜೊತೆ ನಾವು ಸ್ವಲ್ಪ ಚಿಕನ್ನ ಕೂಡ ಆರ್ಡ್ರ್ ಮಾಡಿದ್ವಿ. ಇದು ನೋಡಿ, ಈಗ ಬಂದಿದ್ದು ಆಯಿಸ್ಟರ್ Sushi. ಇದು ಕುಕ್ಡೇ ಇತ್ತು, ಆದರೂ ನನಗೆ ಸ್ವಲ್ಪ ಯಾಕೋ ಹಸಿ ಅಂತ ಫೀಲ್ ಆಯಿತು. ಅದೇ ನೋಡಿ, ಈಗ ನಮ್ಮ ಕಡೆ ಎಲ್ಲ ಹಸಿ ಫಿಶ್ ಕೊಟ್ಟರೆ ತಿನ್ನೋಕ್ಕಾಗುತ್ತಾ? ಇಲ್ಲ. ಬಟ್ ಇಲ್ಲಿ ತಿನ್ಬೋದು, ಕೆಲವೊಂದು ಫಿಶ್ನ ಕೊಡ್ತಾರೆ, ಏನೋ ಜಲ್ಲಿ ಟೈಪ್ ಫೀಲ್ ಆಗುತ್ತೆ. ಎಲ್ಲ ಆದಮೇಲೆ ಒಂದು ಐಸ್ ಕ್ರೀಮ್ ಬೇಕಂದರು, ಸೊ ಅದು ಬಂತು. ನೋಡಿ, ಎಲ್ಲ ತಿಂದಾದ್ಮೇಲೆ ಲಾಸ್ಟಿಗೆ ಪ್ಲೇಟ್ಸ್ನ ಈ ಥರ ಸ್ಟ್ಯಾಕ್ ಮಾಡಿ ಇಡೋದೇ ಒಂದು ಖುಷಿ.
ಒಂದು
ಲಾಸ್ಟಿಗೆ ನೋಡಿ, ನಮ್ಮ ಬಿಲ್ ಕೂಡ ಈ ಟ್ಯಾಬಲ್ಲೇ ತೋರಿಸುತ್ತೆ. ಫೈನಲ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿ ಕ್ಯಾಶರ್ ಹತ್ರ ಹೋಗೋದು. ಇಲ್ಲಿ ಏನಂದರೆ ಸೆಲ್ಫ್ ಚೆಕ್ಔಟ್, ನಮ್ಮ ಬಿಲ್ನ ಸ್ಕ್ಯಾನ್ ಮಾಡಿ ಪೇ ಮಾಡೋದಷ್ಟೇ.
ನಾವೀಗ Sushi restaurant ಹೊರಗಡೆ ಬಂದ್ವಿ. ಹೇಗಿತ್ತು Sushi?
ಅಫ್ಕೋರ್ಸ್ ಸೂಪರ್ ಆಗಿತ್ತು. One of the cheap and best sushi option ಇಲ್ಲಿ. So nice.
ಎಷ್ಟು ಪ್ಲೇಟ್ ತಿಂದ್ರಿ?
<laughs> I don't know, probably ಎಷ್ಟು 10-12 ತೊಗೊಂಡು ಆರ್
ಎಂತ
ಗೊತ್ತಿಲ್ಲ, ನನಗೆ ನೆನಪಿಲ್ಲ, ನಿಜವಾಗ್ಲೂ ನೆನಪಿಲ್ಲ.
ಭಾರಿ ಚಂದ ಇತ್ತು. ಇಲ್ಲಿ ಏನಂದ್ರೆ ನೋಡಿ, ನಾವು ಅಷ್ಟೊಂದು Sushi ತಿಂದ್ವಿ, ಆದರೂ ನಮಗೆ ಬಿಲ್ ಆಗಿದ್ದಿದ್ದು 2700 something. One of the best and cheap restaurant ಅಂತಲೇ ಹೇಳ್ಬೋದು. ಯಾರಾದರೂ ಜಪಾನಿಗೆ ಬರೋರಿದ್ರೆ ಈ ಹಾಮ ಸುಶಿನ ಒಮ್ಮೆ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ಬೋದು. ಮತ್ತೆ
ದೂರ ಸಾಗಲಿ.
ಸೊ ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೇನೆ. ಯಾರಾದರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ then please subscribe to my channel. Next ಇನ್ನೊಂದು ವ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್ ಬಾಯ್.
ಸಿಯಾ, ಬಾಯ್.